ಸಾಹುಕಾರ ಅಭಿಮಾನಿಗಳ ಒಕ್ಕೂಟದ ವತಿಯಿಂದ ಇವತ್ತಿನ ದಿವಸ ಆಯೋಜಿಸಲಾಗಿರುವಂತಹ ಪತ್ರಿಕಾಗೋಷ್ಠಿಗೆ ಪತ್ರಿಕಾ ವರದಿಗಾರರು ಹಾಗೂ ಮಾಧ್ಯಮ ವರದಿಗಾರರು ಇವತ್ತಿನ ದಿವಸ ತಾವೇನು ಸೇರಿದ್ದೀರಿ ತಮಗೆಲ್ಲರೂ ಕೂಡ ಶುಭೋದಯ ಹೇಳುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೀನಿ ವೇದಿಕೆಯ ಮೇಲೆ ನಾನು ಕಿರಣ್ ಡಮಾಂಗರ್ ಸಾಹುಕಾರ ಅಭಿಮಾನಿಗಳ ಒಕ್ಕೂಟದ ಅಧ್ಯಕ್ಷ ಅದ ನನ್ನ ಜೊತೆ ಸಂಘಟನೆ ಉಪಾಧ್ಯಕ್ಷರಾದಂತಹ ಸುಹೇಲ್ ಜಮಾದರ್ ಅವರಿದ್ದಾರೆ ಅದೇ ರೀತಿ ಕಾನೂನು ಸಲಹೆಗಾರ ಸಾಹುಕಾರ ಅಭಿಮಾನಿಗಳ ಒಕ್ಕೂಟದ ಕಾನೂನು ಸಲಹೆಗಾರ ಅಂತ ಧಾರವಾಡ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಂತ ರಂಜಿತಾ ರೆಡ್ಡಿ ಮೇಡಮ್ ಅವರಿದ್ದಾರೆ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಉದ್ದೇಶಿಸಿ ಕೆಲ ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ ಅದಕ್ಕೂ ಮೊದಲು ಇಲ್ಲಿ ಯಾವುದೇ ಯಾವತ್ತು ಸಾಹುಕಾರ ಶ್ರೀ ರಮೇಶ್ ಚನ್ನ ಜಾರಕಿಹೊಳಿ ಸೇರಿದಂತೆ ಎಲ್ಲ ಜಾರಕಿಹೊಳಿ ಕುಟುಂಬದ ಅಭಿಮಾನಿಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣ ವಿಶೇಷವಾಗಿ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಒಂದು ತಾವೇ ಘೋಷಿತ ಪತ್ರಕರ್ತರು ಒಂದು ಹುಟ್ಟುಕೊಂಡಿದಾಗ ಏನು ಮಾಡತ್ತಾರಪ್ಪ ಅಂದ್ರೆ ಮನೆ ನಡೆದ ಹುಕ್ಕೇರಿ ಡಿ ಪಿ ಮೀಟಿಂಗ್ ನಂತರ ರಮೇಶ್ ಕತ್ತಿ ಏನು ಈ ಹಿಂದೆ ಚಿಕ್ಕೋಡಿ ಲೋಕಸಭಾ ಸಂಸದರಾಗಿದ್ರು ಅವರು ಒಂದು ಹೇಳಿಕೆ ಕೊಡ್ತಾರ ಏನು ಕೊಡ್ತಾರಪ್ಪ ಅಂದ್ರ ಅಷ್ಟಿಲ್ಲ ಭಾಷೆಯನ್ನು ಬಳಸಿ ಜಿಲ್ಲಾ ಉಸ್ತುವಾರಿಗಳ ಹೆಸರು ತೆಗೆದುಕೊಳ್ಳದೇನೆ ಕೆಲ ಘಟನಾವಳಿಗಳನ್ನ ಪ್ರಸ್ತಾವನೆ ಮಾಡಿ ಈ ಹೊಲಸ ಶಬ್ದಗಳ ಬಳಕೆ ಇತ್ತೀಚಿನ ಜಾನಪದ ಬರ್ತದ ಹೊಲಸ ಶಬ್ದವನ್ನ ಆ ಅಶ್ಲೀಲ ಪದವನ್ನ ಬಳಕೆ ಮಾಡಿ ಹಲವಾರು ಬಾರಿ ಆ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ಅದನ್ನ ಏನ್ ಮಾಡಿದಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಆ ಗೋಷ್ಠಿ ಮಾಡಿದ್ದು ತದನಂತರ ಅವರು ಪ್ರಾಯೋಜಕತ್ವದಲ್ಲಿ ಇರುವಂತಹ ಕೆಲ ಇನ್ಸ್ಟಾಗ್ರಾಮ್ ಪೇಜ್ ನ ಅವರ ಅಭಿಮಾನಿಗಳು ಇರಬಹುದು ಅಥವಾ ಅವರೇ ಒಂದು ಕಪೋಲ್ ಕಲ್ಪಿತವಾಗಿ ಏನೋ ನಿರ್ಮಾಣ ಮಾಡ್ಕೊಂಡಾರು ಆ ಒಂದು ಪತ್ರಿಕಾ ಮಾಧ್ಯಮ ಏನಾದ ಒಂದು ಜಗತ್ತಿನದ ಅವ್ರ ಏನ್ ಮಾಡಿದ್ರು ಅಂದ್ರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಲಸಂಪನ್ಮೂಲ ಸಚಿವರ ಅಂತ ಶ್ರೀ ರಮೇಶ್ ಅನ್ನ ಜಾರಕಿಹೊಳಿ ಹೇಳಿದಂತ ಒಂದು ಹೇಳಿಕೆ ಅದೊಂದು ಟೋಪಿ ವಿವಾದ ಒಂದಾಗಿತ್ತು ಆ ಸಂಬಂಧದಲ್ಲಿ ಆ ಒಂದು ಆರೋಪ ಪ್ರತ್ಯಾರೋಪದ ಒಂದು ವಿಷಯದ ಆ ಭಾಗವಾಗಿ ಆ ಒಂದೇನು ಹೇಳಿಕೆ ಕೊಟ್ಟಿದ್ರು ಆ ಹೇಳಿಕೆಯನ್ನ ಈಗ ಮೊನ್ನೆ ರಮೇಶ್ ಕತ್ತಿ ಅವರ ಮೀಟ್ ನಂತರ ಅದನ್ನ ಹಾಕುವಂತ ಕೆಲಸ ಆಗತಿತ್ತು ಹಲವಾರು ಆ ಪೇಜ್ಗಳು ಇವತ್ತು ನಮ್ಮಲ್ಲಿ ಎಲ್ಲ ಪೇಜ್ಗಳಲ್ಲಿ ಆ ಹಳೆ ಹಾಕೋದ್ರ ಭಂಗ ಮಾಡುವಂತಹ ಅಭಿಮಾನಿಗಳಲ್ಲಿ ಗೊಂದಲ ಉಂಟು ಮಾಡುವ ಕೆಲಸ ಮಾಡ್ತಾರೆ ಈ ಕೆಲಸ ಕಾರ್ಯದಿಂದ ಅವರಲ್ಲೂ ಈ ಕೂಡಲೇ ಎಚ್ಚೆತ್ಕೊಂಡು ಈ ಏನ್ ಹಾಕಿದ್ರೆ ವಿಡಿಯೋಗಳ ಅವ್ನ ಡಿಲೀಟ್ ಮಾಡಿ ಬೇಷರ ಕ್ಷಮೆಯನ್ನು ಕೇಳಬೇಕು ಮೊದಲೇದು ಇನ್ನ ಎರಡ್ ಸಾವಿರದ ಇಪ್ಪತ್ತೊಂದರ ಘಟನಾವಳಿ ಅದೊಂದು ಭಾಗ ಆದ್ರ ಈಗಾಗಲೇ ಸಹಕಾರ ರಮೇಶ್ನಾಥ್ ಅಗಿಹಾಲ್ ಸಂಬಂಧಿಸಿದಂತೆ ರಾಜಕೀಯ ದುರುದ್ದೇಶದಿಂದ ಏನೊಂದು ಆರೋಪ ಬಂದಿತ್ತು ಆ ಆರೋಪ ಸಂಬಂಧಪಟ್ಟ ಕೆಲ ಎಐ ಮೂಲಕ ಜನರೇಟ್ ಆದಂತ ಕೆಲ ಪಿತೂರಿಯ ಮೂಲಕ ಒಂದೇನು ವಿಡಿಯೋಗಳನ್ನು ತಯಾರು ಮಾಡಿಕೊಂಡು ಆ ಛಾಯಾಚಿತ್ರ ತಯಾರು ಮಾಡಿಕೊಂಡು ಏನ ಆರೋಪ ಮಾಡಿದ್ರು ಸುಳ್ಳು ಆರೋಪ ಆ ಆರೋಪದಲ್ಲಿ ಒಂದು ನ್ಯಾಯಾಲಯಕ್ಕೂ ಮೊರೆ ಹೋಗಿ ಆ ವಿಡಿಯೋಗಳಿಗೆ ಹಾಗೂ ಆ ಛಾಯಾಚಿತ್ರಗಳಿಗೆ ನಿರ್ಬಂಧನ ತರಲಾಗಿದೆ ಆ ನಿರ್ಬಂಧಿತರು ನ್ಯಾಯಾಲಯದ ಕಾನೂನನ್ನು ಉಲ್ಲಂಘನೆ ಮಾಡಿ ಇತ್ತೀಚೆಗೆ ಆ ಪತ್ರಿಕಾಗೋಷ್ಠಿ ನಂತರ ಆ ವಿಡಿಯೋಗಳ ಹರಿ ಅಥವಾ ಆ ಒಂದು ಛಾಯಾಚಿತ್ರ ಹರಿ ಬಿಡುವಂತದ್ದು ಅಶ್ಲೀಲವಾದಂತಹ ಕಮೆಂಟ್ ಗಳನ್ನ ಒಂದು ಕಿಡಿಗೇಡಿಗಳ ಒಂದು ಗುಂಪೆ ಇವತ್ತು ಆಕ್ಟಿವ್ ಆಗಿ ಆ ಸಾಮಾಜಿಕ ಜಾಲತಾಣದಲ್ಲಿ ಕೆಲಸ ಮಾಡಕತೈತಿ ಅದನ್ನ ನಾವು ಇವತ್ತು ಸಾವುಕಾರ ಅಭಿಮಾನಿಗಳ ಒಕ್ಕೂಟದಿಂದ ಅದನ್ನ ಖಂಡನೆ ಮಾಡ್ತಾ ಇದೇವಿ ಅಂತ ದುಷ್ಟ ಕಿಡಿಗೇಡಿಗಳು ಯಾರೋ ಅಂತವರ ಮೇಲೆ ಪೊಲೀಸ್ ಇಲಾಖೆ ಸೋಮೋಟೋ ಪ್ರಕಾರ ದಾಖಲೆ ದಾಖಲು ಮಾಡ್ಕೋಬೇಕಾಗಿತ್ತು ಯಾಕಂದ್ರೆ ಇವತ್ತು ನೋಡಕತೆ ಎಸ್ ಪಿ ಅವರು ಸಾಮಾಜಿಕ ಜನತೆ ಮೇಲೆ ನಿಗಾ ಇಟ್ಟಿವಂತಾರ ನಿಗಾ ಇಟ್ಟಿದ್ರೆ ಕಿಡಿಗೇಡಿಗಳ ಮೇಲೆ ಈಗಾಗಲೇ ಸಂಬಂಧಪಟ್ಟ ಠಾಣೆಗಳಲ್ಲಿ ಪ್ರಕರಣ ದಾಖಲ ಮಾಡಬೇಕಾಗಿತ್ತು ಮಾಡ್ಕೊಂಡಿಲ್ಲ ನಾವು ಒಕ್ಕೂಟದಿಂದ ನಾವು ಬಹಳಷ್ಟು ಜನ ನೋಡ್ಕೋ ಬರಾಕತ್ತಿದ್ವು ಯಾರ ಏನ್ ಮಾಡತ್ತಾರ ಏನಿಲ್ಲ ಅದಕ್ಕೆ ಸಂಬಂಧಪಟ್ಟಂಗೆಲ್ಲ ದಾಖಲೆಗಳನ್ನ ನಾವು ಶೇಖರಣೆ ಮಾಡಿ ನಮ್ಮದೇ ಆದ ಕಾನೂನು ತಂಡ ಅದ ಆ ತಂಡ ಈಗಾಗಲೇ ಬಹಳಷ್ಟು ಒಂದು ದಾಖಲಾತಿಗಳನ್ನು ಅದನ್ನ ನಾವೆಲ್ಲ ಸಜ್ಜು ಮಾಡ್ಕೊಂಡಿದ್ದೇವೆ ಅದ್ರ ಸಂಬಂಧಪಟ್ಟಂಗೆ ನಾವು ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ ಈಗಾಗಲೇ ಅಲ್ಲದೆ ಒಂದು ಇತ್ತೀಚೆಗೆ ಒಂದು ಸೆಪ್ಟೆಂಬರ್ ತಿಂಗಳ ಕಳೆದ ವರ್ಷ ಒಂದು ಫೋಕಸ್ ಟಿವಿಯಲ್ಲಿ ಸಾಹ್ಕಾರ್ ಶ್ರೀ ರಮೇಶ್ ಜಾರಕಿಹೊಳಿ ವಿದೇಶ ಪ್ರವಾಸಕ್ಕೆ ಹೋಗಿದ್ರು ಆ ಸಂದರ್ಭದಲ್ಲಿ ಆರೋಗ್ಯದ ಕುರಿತು ಸುಳ್ಳು ಸುದ್ದಿಯನ್ನು ಮಾರಕ ಕಾಯಿಲೆ ಅನ್ನುವಂತ ಅಡಿಯಲ್ಲಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ರು ಅಂತ ಆ ಚಾನೆಲ್ ಮೇಲೆ ಅಥವಾ ಅದರ ಸಂಪಾದಕರ ಮೇಲೆ ಈಗಾಗಲೇ ಒಂದು ನೋಟಿಸ್ ಅನ್ನು ನಾವು ಕೊಟ್ಟಿದ್ದೇವೆ ಅದ್ರ ಅದ್ರ ಬಗ್ಗೆ ನಮ್ಮ ಕಾನೂನು ಸಲಹೆಗಾರರು ಮಾತಾಡ್ತಾರ ಈಗಾಗಲೇ ಅಂತ ದುಷ್ಟ ಶಕ್ತಿಗಳ ವಿರುದ್ಧ ಸಂಘಟನೆ ಸುಮ್ಮಕುಕೊಂಡಿರೋದಿಲ್ಲ ಅವ್ರ ವಿರುದ್ಧ ಕಾನೂನಾತ್ಮಕ ಹೋರಾಟವು ಮಾಡ್ತೇವೆ ಮತ್ತ ಅವ್ರು ಏನಾದ್ರೂ ತಮ್ಮ ನಡವಳಿಕೆಯಲ್ಲಿ ಸುಧಾರಣೆ ಮಾಡ್ಕೋದೆ ಹೋದ್ರ ಅವ್ರಿಗೆ ತಕ್ಕ ಶಾಸ್ತಿ ಮಾಡುವಂತ ಕೆಲಸನು ಕೂಡ ಇನ್ನು ಮುಂದೆ ನಮ್ಮ ಸಹಕಾರ ಅಭಿಯಾನ ಒಕ್ಕೂಟದ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರು ಮಾಡಿದ್ದೀವಿ ಅನ್ನೋಂತ ಎಚ್ಚರಿಕೆ ಕೊಡ್ತಾ ಇದೀವಿ ಅವ್ರಿಗೆ ಈ ಮೂಲಕ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಕೆಲವು ಹುಡುಗರು ಹುಡುಗರದವ್ ಏನಪ್ಪಾ ಅಂದ್ರೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ವಿದ್ಯಾಭ್ಯಾಸ ಮಾಡ್ತಿರಬೇಕು ಪಾಪ ಅವ್ರಿಗೆ ಗೊತ್ತಿಲ್ಲ ನಾವಿಂತ ಪೋಸ್ಟ್ ಹಾಕಿದ್ರ ಅಥವಾ ಶೇರ್ ಮಾಡಿದ್ರ ನಮ್ಮ ಪರಿಸ್ಥಿತಿ ಅನ್ನೋದು ಏನ್ ಅರಿವಿಲ್ಲ ಅವರು ಕೂಡ ಹೆಚ್ಚು ಕೊಡಾತಿದ್ದೆವು ಯಾವ್ದ್ರ ನೀವು ಹುಕ್ಕೇರಿನ ಅಭಿಮಾನಿ ಇದ್ರ ಹುಕ್ಕೇರಿಯಾಗ ಬದಾನ ಪಪ್ಪು ಆ ಹುಕ್ಕೇರಿ ಪಪ್ಪು ಅಭಿಮಾನಿಗಳು ಯಾರಿದ್ರಿ ನೀವು ಬಾ ಎಚ್ಚೆತ್ಕೊಳ್ಬೇಕು ಯಾವ್ದ್ರ ಹೇಳಿಕೆಯನ್ನು ಶೇರ್ ಮಾಡಿದ್ರೆ ನಿಮ್ಮ ಏನಪ್ಪಾ ವ್ಯೂಸ್ ಬರಲಿ ಅಥವಾ ಪ್ರಚಾರ ಸಿಗಲಿ ನಿಮ್ಮ ಪೇಜ್ ಮುಂದೆ ಹೋಗಲಿ ಅಂತ ಒಂದ ಕೆಟ್ಟ ವಿಚಾರ ಅಥವಾ ಮಾಡಾಕತಿದ್ರ ನಾಳೆ ನೀವು ಅಷ್ಟ ಅಲ್ದ ನಿಮ್ಮ ಕುಟುಂಬ ಸಹಿತ ಅನ್ವೋಸ್ಬೇಕಾಗ್ತದ ಯಾಕಂದ್ರೆ ನಾವು ಡಿಫರ್ಮೇಷನ್ ಕೇಸ್ ಹಾಕಾಕೈತೆವು ಈಗಾಗಲೇ ಫೋಕಸ್ ಟಿವಿ ಮೇಲೆ ಇಪ್ಪತ್ತು ಕೋಟಿ ರೂಪಾಯಿ ದ ನಾವು ಕೇಸ್ ಹಾಕಕೈತೆವು ಏನು ಮಹಾಷ್ಟ ಮುಖದ ಹಾಕೈತೆವು ಅದರಿಂದ ಏನಕೈತಿ ಪಾ ಇದು ಒಬ್ಬ ಸುಳ್ಳು ಸುದ್ದಿ ಹಾಕಿದಾಗಲಿ ಬೇಕಾರ ವೈಯಕ್ತಿಕ ತೇಜೋವಧಿ ಮಾಡುವಂತ ವಿಡಿಯೋಗಳನ್ನು ಹಾಕಿದ್ದಲ್ಲಿ ಅವೆಷ್ಟು ತಪ್ಪಿತಸ್ ಅದನ್ನು ಮುಂದೆ ಶೇರ್ ಮಾಡಾವು ಅಷ್ಟ ಅದ್ರಾಗ ಅಪರಾಧ ಅನ್ನುವಂಥದ್ದು ಅವ್ರ ಮನವರಿಕೆ ಮಾಡ್ಕೋಬೇಕು ಹುಕ್ಕೇರಿ ಹುಕ್ಕೇರಿಯ ಅಭಿಮಾನಿಗಳು ಇದ್ರ ನೀವು ಎಚ್ಚೆತ್ ಕೊಡ್ರಿ ಎಲ್ಲರ ಸಾಹಕಾರ ಸೋದರು ನಾವು ಯಾವ್ದೋ ಪಕ್ಷದಾಗಲಿ ಪಕ್ಷ ಬೇರೆ ಪಕ್ಷದ ನಾವು ರಾಜಕೀಯವಾಗಿ ಚರ್ಚೆ ಮಾಡಕೋ ಅವ್ರವ್ರ ಅಭಿಮಾನಿಗಳು ಅವ್ರ ಸಂಬಂಧದಲ್ಲಿ ನಾವು ಯಾರು ಡಬಲ್ ಮಾಡ್ಬೇಕು ನಮ್ಗೆ ಗೊತ್ತೈತಿ ಆ ನಾವು ಜಾಗೃತಿ ಸೋದರ ಪರವಾಗಿ ಆಯಾ ಕ್ಷೇತ್ರದಲ್ಲಿ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಆದ್ರೆ ಇದನ್ನ ವೈಯಕ್ತಿಕ ವಿಷಯಗಳನ್ನ ನೀವು ತಂದು ಇದಕ್ಕೆ ಜೋಡಿಸಿ ಮತ್ತೊಂದು ಏನಾರು ಗದ್ದಲ ಮಾಡಬೇಕು ಗೊಂದಲ ಮಾಡ್ಬೇಕನ್ನೋ ಅಂತ ಹೇಳಿದ್ರೆ ಇನ್ನು ಈ ಎಲ್ಲಾ ಘಟನಾ ಇತ್ತೀಚಿನ ಘಟನಾವಳಿಗಳಲ್ಲಿ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಪೋಸ್ಟ್ ಹಾಕಿದ್ದಾರೆ ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೋ ಅಂತ ಸವಿಸ್ತಾರವಾಗಿ ತಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಕಾನೂನು ಸಲಹೆಗಾರರಂತ ಹೈಕೋರ್ಟ್ ನ ಧಾರವಾಡ ಹೈಕೋರ್ಟ್ ನಾಯವಾದಿಗಳಂತ ಶ್ರೀ ನಮ್ಮ ರಂಜಿತಾ ರೆಡ್ಡಿ ಮೇಡಮ್ ಅವರು